We have seen any time in Mysore floods, not rainwater, the rain, the, the road standing.
ಇವತ್ತು ನಾವು ಸ್ಕೂಲ್ನಲ್ಲಿ ಮಾಡಿರೋ ಇದು holistic development inter disciplinary projects ಮಾಡಬೇಕಂತಲೇ plan ಮಾಡಿದ್ದು. ನಮ್ಮ ಮುಂದಿನ ಜನಾಂಗ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಹೈಯರ್ ಎಜುಕೇಷನಲ್ಲೂ ಈ ಥರ ಇದೆ. ಅವ್ರಿಗೆ ಪ್ರೀ ರೆಡಿ ಮಾಡ್ಬೇಕನ್ಬಿಟ್ಟು ನಾವು ಈ ರೀತಿ ಎರಡೆರಡು ಸಬ್ಜೆಕ್ಟ್ನ ಜಾಯಿನ್ ಮಾಡಿ, geography with science, history with English, ಆಮೇಲೆ ಕಂಪ್ಯೂಟರ್ ಸೈನ್ಸ್ ವಿತ್ ಮ್ಯಾಥ್ಸ್ ಮಾಡಿ ನಾವು ಇದನ್ನು ಇವಾಗ ಇದು ಯಾವ ಜಾಗಕ್ಕೆ ಹಾಕಬೇಕು, ಅದಕ್ಕೋಸ್ಕರ ಜ ಹಿಸ್ಟ್ರಿ ಯಾವ ಜಾಗದ್ದು ಆ ರೀತಿ ಮಾಡಿ ಇಂಡಿಯಾ ತೊಗೊಂಡು. ಸೊ ಒಂದು ಬ್ಲಾಕ್ ಇಂಡಿಯಾ, ಸೌತ್ ಇಂಡಿಯಾ, ಒಂದು ಬ್ಲಾಕ್ ನಾರ್ತ್ ಇಂಡಿಯಾ, ಒಂದು ಬ್ಲಾಕ್ ಈಸ್ಟ್ ವೆಸ್ಟ್, ಆ ರೀತಿ ಮಾಡಿ ಸ್ಟೂಡೆಂಟ್ಸ್ಗೆ ಸೆಗ್ರಿಗೇಟ್ ಮಾಡಿಕೊಟ್ಟಿದ್ದಕ್ಕೆ ಮಲ್ಟಿಪಲ್ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ. ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಒಬ್ಬರು ಅದ್ರ ಲಿಟ್ರೇಚರ್ ಬಗ್ಗೆ ಮಾತಾಡ್ತಾರೆ, ಅದೇ ಪ್ರಾಜೆಕ್ಟ್ದು ಇನ್ನೊಬ್ಬರು ಹಿಸ್ಟ್ರಿ, ಅದ್ರ ಹಿಸ್ಟ್ರಿ ಬಗ್ಗೆ ಮಾತಾಡ್ತಾರೆ. ಮಕ್ಕಳಲ್ಲಿ ಬಹಳ ಕ್ರಿಯೇಟಿವಿಟಿ ಇದೆ, ಬಹಳ ಕ್ರಿಯೇಟಿವಿಟಿ. ಆಮೇಲೆ ಈ ಮೊಬೈಲ್ ಅಂತ ಹೇಳಿದ್ರಲ್ಲ, ಇದರಿಂದ ಅವ್ರ ಎಕ್ಸ್ಪೋಜರ್ ಚೆನ್ನಾಗಿ ಆಗ್ತಾ ಇದೆ. ಆದರೆ ನಾವು ಕೂಡ ಇಲ್ಲಿ ನಾವು ಇವತ್ತು ಪಪೆಟ್ ಶೋ ಇಟ್ಟಿದ್ದೀವಿ, ಡ್ರಾಮಾ ಇಟ್ಟಿದ್ದೀವಿ, ಕಲೆಗೆ ಆಪರ್ಚುನಿಟಿ ಕೊಡ್ಬೇಕು ನಾವು. ಆ ಆಪರ್ಚುನಿಟಿ ಕೊಡೋಕ್ಕೋಸ್ಕರನೇ ಎಕ್ಸಿಬಿಷನ್ ಮಾಡಿದ್ದು. ಅವರೇ ಹುಡುಕಿ ನಾನು ಈ ಪ್ರಾಜೆಕ್ಟ್ ಮಾಡ್ತೀನಿ, ಆ ಪ್ರಾಜೆಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ಹುಡ್ಕೊಂಡು ಬಂದಿದ್ದಾರೆ. ಆದ್ದರಿಂದ ನಾವು ಬರೀ ಥೀಮ್ ಕೊಟ್ಟರೆ ಅವ್ರು ಸ್ವಂತವಾಗಿ ಹುಡುಕಿ, ಹೈಸ್ಕೂಲ್ನವ್ರು ಅವರೇ ಮಾಡಿದ್ದಾರೆ, ಬಟ್ ಪ್ರೈಮರಿ ಸ್ಕೂಲ್ನವ್ರು ಪೇರೆಂಟಲ್ ಹೆಲ್ಪ್ ಬೇಕಾಯಿತು.
ಮುಂದಿನ ದಿನಗಳಲ್ಲಿ ಇದು ಯಾವುದೇ ಕಾಲೇಜ್ ಇರ್ಬೋದು, ಮುಂದಿನ ದಿನ ಅವರು ಯಾವುದೇ ಥರಕ್ಕೆ ಹೋದ್ರು ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ? ಅದೇ
ಹೌದು, ಇದು ಆ್ಯಡ್ ಆಗುತ್ತೆ ಅವ್ರ ಎಕ್ಸ್ಪೋಜರ್ಗೆ. ಎಕ್ಸ್ಪೋಜರ್ ಇತ್ತು ಅಂದರೆ ಇವಾಗ ಫ್ಲ್ಯಾಶ್ ಮಾಬ್ಸ್ ನೋಡಿದ್ರಿ, ಮುಂದೆ ಅವ್ರ ಕಾನ್ಫಿಡೆನ್ಸ್ ಬರುತ್ತೆ. ಎಲ್ಲಿ ಬೇಕಾದ್ರೂ ಕಲೆ ಡ್ಯಾನ್ಸ್ ಮಾಡ್ಬೋದು, ಹಾಡ್ಬೋದು, ಯಾವ ಥರ ಬೇಕಾದ್ರೂ ಪ್ರಾಜೆಕ್ಟ್ ಮಾಡ್ಬೋದು. ಅವ್ರು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಾಗ ಮಾತಾಡೋ ಪಬ್ಲಿಕ್ ಸ್ಪೀಕಿಂಗ್ ಕಾನ್ಫಿಡೆನ್ಸ್ ಬರ್ತಾ ಇದೆ. ಪಬ್ಲಿಕಲ್ಲಿ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು, ಡ್ರಾಮಾ, ಪಪೆಟ್ ಶೋ, ಜ್ಞಾನ ಜಾಸ್ತಿ ಆಗುತ್ತೆ. ಆಮೇಲೆ ಅವ್ರ ಔಟ್ರೀಚ್ ಜಾಸ್ತಿ ಆಗುತ್ತೆ. ಇದೆಲ್ಲ ಇದ್ದರೆ ಮುಂದೆ ಅವ್ರು ಯಾವ ಯೂನಿವರ್ಸಿಟಿಗೆ ಹೋಗಲಿ, ಇಂಡಿಯಾಲಾಗಲಿ ಫಾರಿನಲ್ಲಾಗಲಿ, ಅವರು ಅವ್ರನ್ನ ಸೆಲ್ಫ್ ಮ್ಯಾನೇಜ್ ಮಾಡ್ಕೊಳಕ್ಕೆ ಬರುತ್ತೆ.
ನೀವು ಏನಕ್ಕೆ ನಾ ಮಕ್ಕಳುಗಳನ್ನ ನೌಕರಿ ಸ್ಕೂಲ್ಗಳಿಗೆ ಸೇರಿಸ್ತೀವಿ?
ಸರ್, ಇದು ಆಲ್ರೌಂಡ್ ಡೆವಲಪ್ಮೆಂಟ್ ಇದೆ. ಒಂದು ಮಗುಗೆ ಆಲ್ರೌಂಡ್ ಡೆವಲಪ್ಮೆಂಟ್ ಬಹಳ ಮುಖ್ಯ. ಬರೀ ಸ್ಟಡೀಸೇ ಆದ್ರೂ ಬರೀ ಬುಕ್ ವರ್ಮ್ಸ್ ಆಗ್ತಾರೆ, ಕಾನ್ಫಿಡೆನ್ಸ್ ಬರಲ್ಲ. Person of personality is the person who's a winner. ಇವತ್ತಿನ ದಿವಸ ನಾವು ಮಾರ್ಕ್ಸ್ ಇರೋದು ಫಸ್ಟ್ ಬೇಕೇ ಬೇಕು, ಡೆಫಿನೆಟ್ ನಾಲೆಡ್ಜ್ ಬೇಕೇ ಬೇಕು. ಬಟ್ ಒಂದ್ಸರಿ ನಾವು ಫ್ರೆಷರ್ ಲೆವೆಲಿಂದ ನೆಕ್ಸ್ಟ್ ಹೋಗ್ತೀವಲ್ಲ, ಆವಾಗ ಯಾರಿಗೂ ಮಾರ್ಕ್ಸ್ ಬೇಕಾಗಿಲ್ಲ. ನಮ್ಮ ಟ್ಯಾಲೆಂಟು, ನಮ್ಮ ಬುದ್ಧಿವಂತಿಕೆ, ನಮ್ಮ ಎಫಿಷಿಯನ್ಸಿ ಬೇಕು. ಅದೆಲ್ಲ ಬರೋದು ಈ ರೀತಿ ಆಲ್ರೌಂಡ್ ಡೆವಲಪ್ಮೆಂಟ್ ಇದ್ದರೆ ಮಾತ್ರ. ಯಾವುದೇ ಜಾಬ್ಗೆ ಹೋದ್ರೂ ಇವಾಗ ಈ ಕೆಲಸದ ಜೊತೆಯಲ್ಲಿ ನಮಗೆ ಬೇರೆ ಏನು ಮಾಡೋಕ್ಕಾಗತ್ತೆ ಅಂತಲೇ ಕೇಳ್ತಾರೆ. ಇವಾಗ ನಾನು ಟೀಚರ್ ಬಂದ್ರೂ ಇಂಟರ್ವ್ಯೂನಲ್ಲಿ ಅದೇ ಕೇಳೋದು, apart from teaching what else can you do?
ಸೊ ಅವ್ರು ಇದ್ರ ಜೊತೆಲಿ ನಾನು ಮಕ್ಳಿಗೆ ಡ್ಯಾನ್ಸು ಹೇಳ್ಕೊಡ್ಬೋದು, ನಾನು ಪಬ್ಲಿಕ್ ಸ್ಪೀಕಿಂಗ್ ಹೇಳ್ಕೊಡ್ಬೋದು ಅಂತಾರಲ್ಲ, ಅಂಥ ಕ್ಯಾಂಡಿಡೇಟು ಫಸ್ಟ್ ಪ್ರಿಫರೆನ್ಸಲ್ಲಿ ಬರ್ತಾರೆ. ಇದನ್ನ ಇಟ್ಕೊಂಡು ಮನಸ್ಸಲ್ಲಿ ಮಕ್ಕಳನ್ನ ಡ್ಯೂಯಲ್, ಇವತ್ತಿನ ದಿವಸ ಹಾಬಿ ಎಲ್ಲರಿಗೂ ಇರಬೇಕು. ಈ ಕೆಲಸ ಹೋದರೆ ಆ ಹಾಬಿನೇ ನಾವು ಜೀವನ ಮಾಡ್ಕೋಬೋದು. ಆದ್ದರಿಂದ ಆಲ್ರೌಂಡ್ ಡೆವಲಪ್ಮೆಂಟ್ ಬಹಳ ಮುಖ್ಯ.
ನಿಮ್ಮ ಹೆಸರು ಮೇಡಮ್?
ನಾನು ತಾರಕೇಶ್ವರಿ, ನವ್ಕೀಸ್ ಎಜುಕೇಷನ್ ಸೆಂಟರ್ ಪ್ರಿನ್ಸಿಪಲ್.
ಹಾಂ ಸರ್, ನಿಮ್ಮ ಹೆಸರು? ನೀವು Prasanna Kumar.
Prasanna Kumar,
ನೀವೇನು ಮಾಡ್ತಾ ಇರೋದು sir?
V T U employee.
ನಿಮ್ಮ ಮಕ್ಕಳು ಯಾವ ಕ್ಲಾಸು, ಎಷ್ಟು?
ಸೆವೆಂತ್ ಒಬ್ಬಳು ಮಗಳು, ಮಗ ಫಿಫ್ತ್ ಸ್ಟ್ಯಾಂಡರ್ಡ್.
ಹ್ಞೂ, ನೇಮ್ ಏನಂತ?
Neha P, Havish P.
ಈ ಥರ ಆ್ಯಕ್ಟಿವಿಟಿ, ಸೈನ್ಸ್ ಆ್ಯಕ್ಟಿವಿಟಿ ಇರ್ಬೋದು, ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ಬೋದು, ಸ್ಪೋರ್ಟ್ಸ್ ಎಲ್ಲ ನೋಡ್ತಾ ಇದ್ರೆ ಏನು ಅನಿಸುತ್ತೆ ನಿಮಗೆ?
ಇದೆಲ್ಲ ಒಳ್ಳೆಯದು ಸರ್. ಈ ಥರ ಮಾಡಿಸಿ ಮಕ್ಕಳಿಗೆ ಒಂದು ಎಂಕರೇಜ್ ಮಾಡೋದಿದೆಯಲ್ಲ, ತುಂಬ ಕಷ್ಟ.
ಹ್ಞೂ
ಟೀಚರ್ ಒಳ್ಳೆ ಎಫೆಕ್ಟ್ ಹಾಕಿ ಮಾಡಿಸ್ತಾ ಇದ್ದಾರೆ.
ಹ್ಞೂ
ಮಕ್ಕಳು ಕಲಿಯೋಂಥ ಇಂಥವೆಲ್ಲ ಕಲ್ತು ಅವರು ಓದೋದಲ್ದೇ ಇಂಥ ಆ್ಯಕ್ಟಿವಿಟೀಸಲ್ಲಿ ಕಲ್ತು ನಾ ಫ್ಯೂಚರಲ್ಲಿ ಏನಾರು ಅವ್ರ ತಲೆ ಒಳ್ಳೆ ಪ್ಲ್ಯಾನ್ಗಳು ಎಲ್ಲ ಇದು ಬರ್ಬೋದು. ಅದರಿಂದ ಇಂಥ ಮಾಡಿಸೋದೆಲ್ಲ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನೌಕಿ ಸ್ಕೂಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಚೆನ್ನಾಗಿದೆ ಸರ್, ಒಳ್ಳೆ ಆ್ಯಕ್ಟಿವಿಟೀಸ್ ಇದೆ, ಸ್ಪೋರ್ಟ್ಸು, ಆಮೇಲೆ ಪಾಠ ಇವು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಹ್ಞೂ
ನಮ್ಮ ಮಕ್ಕಳು ಚೆನ್ನಾಗಿ ಕಲಿತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ಬಲ್ಲೆ.
ಓವರಾಲ್ ನೌಕಿ ಸ್ಕೂಲ್ ನಿಮಗೆ ತುಂಬ ಖುಷಿ ತರ್ತಿದೆಯಾ? ಇಲ್ಲಿ ಟೀಚರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ಆ್ಯಕ್ಟಿವ್ ಎನ್ವಿರಾನ್ಮೆಂಟ್, ಎಜುಕೇಷನ್ ಹೋದರೆ ಹೇ ಯಾವ ಥರ ಇದೆ ಇಲ್ಲಿ ಎಜುಕೇಷನ್ ನೌಕಿ ಸ್ಕೂಲ್?
ಖುಷಿ ಖುಷಿಯಾಗಿದೆ ಸರ್, ಚೆನ್ನಾಗಿದೆ ಸರ್. ಎಲ್ಲ ಮಾ ನಮಗೇನು ಯಾವುದೂ ಒಂದು ತೊಂದರೆ ಅಂತ ಏನು ಬಂದಿಲ್ಲ, ಎಲ್ಲ ಚೆನ್ನಾಗಿದೆ,
ಹಾಂ, ಓಕೆ. ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ಗಳು ಅವೆಲ್ಲ ನಡೀತಾ ಇರುತ್ತೆ?
ನಡೀತಾ ಇದೆ ಸರ್.
ಓಕೆ. ಓವರಾಲ್ ಆಗಿ ನೌಕಿ ಸ್ಕೂಲ್ ಮಕ್ಕಳಿಗೆ ಏನಕ್ಕೆ ಮಕ್ಕಳು ಇಲ್ಲಿಗೆ ಬಂದು ಸೇರ್ಬೇಕಂತ ತಮಗೇನು ಅನಿಸುತ್ತೆ?
ಏನಕ್ಕೆ ಅಂದರೆ ಒಳ್ಳೆ ಒಂದು ವಾತಾವರಣ ಇದೆ, ಒಳ್ಳೆ ವಿದ್ಯಾಭ್ಯಾಸ ಇದೆ, ಆಮೇಲೆ ಆ್ಯಕ್ಟಿವಿಟೀಸ್ ಆಗಲಿ ಸ್ಪೋರ್ಟ್ಸ್ ಆಗಲಿ ಎಲ್ಲ ಒಂದು ಇದು ಸಂಬಂಧಪಟ್ಟಂಗೆ ಮಕ್ಕಳಿಗೆ ಅನುಕೂಲ ತಕ್ಕಾಗೆ ಇದೆ ಅಂತ.
Thank you.
Uh, science exhibition.
ಹ್ಞೂ
I am uh, making a model about windmills of Punjab.
ಹ್ಞೂ ಸೊ ನಿನ್ನ ನಿನ್ನ ನೇಮ್ ಏನಪ್ಪ?
Anarghya.
ಅನರ್ಘ್ಯ. ಎಷ್ಟನೇ ಕ್ಲಾಸು?
Fifth.
Science. ನೀವು ಏನು ಟಾಪಿಕ್ ನೀನು ತಗೊಂಡು ಮಾಡಿದ್ದು?
Windmills of Punjab.
Okay. So ಇದನ್ನೆಲ್ಲ ಆ್ಯಕ್ಟಿವಿಟಿಗಳನ್ನ ನೀನು ನೋಡಿದ್ರೆ ಹೆಂಗೆ ಖುಷಿ ಅನಿಸುತ್ತೆ ಈ ಸ್ಕೂಲಲ್ಲಿ?
Yes, sir.
ಹೌದಾ? ಎಜುಕೇಷನ್ಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅದೇ ಥರ ಈ ಥರ ಆ್ಯಕ್ಟಿವಿಟಿ ಕಲ್ಚರ್ಸ್ಗೆ ಅದೇ ಥರ ಪ್ರೋತ್ಸಾಹ ಕೊಡ್ತಾರೆ.
Yes, sir.
ಹಾಂ, ಸ್ಕೂಲ್ ಹೇಗೆ ಅನಿಸುತ್ತೆ ನಿಮ್ಮ ಸ್ಕೂಲ್ ನೀವು ನೋಡಿದಾಗ? ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಗೆ ಡೆವಲಪ್ಮೆಂಟ್ ಹೇಗೆ ಅನಿಸ್ತದೆ?
Mm,
ಖುಷಿ ಅನಿಸುತ್ತಾ? ತುಂಬ ಖುಷಿ ಇದೆ. ಹೇಳಿ ನಿಮಗೆ. ಹಾಂ, your good name?
Anarghya.
ಹಾಂ, ಓಕೆ.